Hi, welcome back to my YouTube channel. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಬ್ಲಾಗ್ ಏನಂದರೆ, ಇವಾಗ ಸಾಯಂಕಾಲ ಆಯ್ತಾ ಬರ್ತಾ ಇದೆ. ಸೊ ನನ್ನ ಪ ನಮ್ಮನೆ ಪಕ್ಕದ ಹುಡುಗಿ ಅವ್ರ ಊರಲ್ಲಿ ಫಂಗ್ ಹಬ್ಬ ಇದೆ, ಜಾತ್ರೆ ಇದೆ ಅಂತ ಹೇಳ್ಬಿಟ್ಟು ಮೆಹಂದಿ ಬಿಡಿಸ್ಕೊಳಕ್ಕೆ ಬಂದವಳೆ ನನ್ನ ಹತ್ರ. ಬನ್ನಿ ನೋಡೋಣ ಮೆಹಂದಿ ಹೇಗೆ ಬಿಡಿಸ್ತೀನಿ ಅಂತ. ಬನ್ನಿ ಫ್ರೆಂಡ್ಸ್ ನೋಡೋಣ.
ಅದು ವಿಡಿಯೋ ಎಲ್ಲ ಹಾಕಿದ್ಮೇಲೆ ನಾನು ತೋರಿಸ್ಬೇಕು.
ಏನು?
ಈಗ ವಿಡಿಯೋ ಮಾಡಿ ಹಾಕ್ತೀಯಲ್ವಾ, ಆವಾಗ ನನಗೆ ತೋರಿಸ್ಬೇಕು ಅಂದೆ.
ಹ್ಞೂ. ನಿನಗ?
ಹಾಂ.
ಏಕೆ?
ಹೆಂಗೆ ಬಂದೈತೆ ಅಂತ ನೋಡೋಕ್ಕೆ. ಏಯ್
ಗೋಲು ಮಗನೇ, ಅಲ್ಲಾಡಿಸ್ಬೇಡಪ್ಪ. ಫ್ರೆಂಡ್ಸ್, ನನ್ನ ಟೈಮ್ ಇವಾಗ ಚೆನ್ನಾಗಿಲ್ಲ, ಸೊ ಚೆನ್ನಾಗಿ ಬರ್ತಾಯಿಲ್ಲ. ನನ್ನ ಮಗಳು ಬೇರೆ ಕಾಟ ಕೊಡ್ತಾಳೆ ಒಂದೇ ಸಮನೆ, ಬಿಡ್ಸೋಕ್ಕಾಯ್ತಾಯಿಲ್ಲ ನನ್ನ ಕೈಯಲ್ಲಿ.
ಆದರೂ ನಿಮಗೋಸ್ಕರ ಅವಕ್ಕ ಬಿಡಿಸ್ತಾ ಇರೋದು.
ಅದನ್ನೇ ಅಲ್ಲಿ ಗಂಟೆ ಬಿಡ್ಸೋವ. ಇವಳೇನು ಹಿಂಗೆ ಆಡ್ತಾವಳೆ ಇವಳು.
ಅಲ್ಲೊಂಚೂರು ಗಿಟ್ ಬಂದೈತಲ್ಲ, ಅದನ್ನು ಬಿಡಿಸ್ಕೋಬೇಕು ಅವರು.
ಎಲ್ಲಿ?
ಅಲ್ಲಿ ನೋಡಲ್ಲಿ ಚೆನ್ನಾಗಿ ಅಲ್ಲಿ ಹಿಂಗೆ ಮಾಡಿಯಲ್ಲ, ಅದು ಗಿಟ್ ಬಂದ್ಬಿಟ್ಟಿತ್ತ ಮುಂಚೆ. ತೋರಿಸ್ತೇನೆ ಇರೋ ವಿಡಿಯೋಲಿ. ಯಾಕೆ ನಾವು ಯಾವಾಗ ಮಾಡಿದ್ದು ಇದನ್ನು, ಎಷ್ಟು ಗಂಟೆಲಿ ಅಂತ ಗೊತ್ತಾಯ್ತದಾ?
ಏನು ಗೊತ್ತಾಗಲ್ಲ, ಡೀಟೇಲ್ಸ್ ತೆಗೆದ್ರೆ ಗೊತ್ತಾಗುತ್ತೆ.
ಇವು ಮಲ್ಗಿಸ್ಬಿಡ್ಬೇಕಿತ್ತು. ಯಾವಾಗ ಎದ್ದಿದ್ಯವಳು?
ಈ ನೀನು ಬಂದಾಗಲೇ ತಾನೇ ಎದ್ದಿದ್ದವಳು.
ಹಾಂ.
ಇವನೇ ಕರ್ಕೊಬಂದಿದ್ದು ಕೇಳು.
ಹ್ಞೂ.
ನೀವು ಬ ಇವನು ಬಂದಾಗಲೇ ಅವಳು ಎದ್ದಿದ್ದವಳು.
ಈ ಟೈಮಲ್ಲಿ ಇಷ್ಟೊತ್ತೇ ಇಡ್ಬೇಕಿತ್ತು ಇವಳನ್ನ ಕರ್ಕೊಂಡು ಆಟ ಆಡ್ತಾ ಇರೋಳು.
ಹಾಂ,
ಏಯ್, ಕಿತ್ಕೊಂಡು ಆಟ ಆಡ್ತಾ ಇದೀಯ ನೀನು?
ಅದಕ್ಕೆ ಟೈಮ್ ಚ ಟೈಮ್ ಚೆನ್ನಾಗಿಲ್ಲ ಅಂದಿದ್ದು ನಾನು.
ಏಯ್, ನನಗೇಕೆ ಓದಿತ್ಯಾ?
ಏಯ್ ಸಾರಿ, ಹಂಗೆ ಇಟ್ಕೊಳ್ಳೋ.
ಅಲ್ಲಾಡ್ಸ್ಬೇಡ ಕಣೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಆ ಹುಡುಗಿದು ಕೂದಲು ಕಿತ್ಕೊಂಡು ಯಾವ ಅವತಾರ ಆಡ್ತಿದ್ದಳು ನನ್ನ ಮಗಳು. ಆ ಹುಡ್ಗನ ತಲೆಯಲ್ಲಿ ನೋಡಿ ಫ್ರೆಂಡ್ಸ್ ಹೆಂಗೆ ಮಾಡ್ತಾವಳೆ ನೋಡ್ರಿ.
ಆ
ಸುಮ್ಮನೆ ನೆಮ್ಮದಿಯಾಗಿ ಬಿಡ್ಸೋಕ್ಕೂ ಬಿಡ್ತಾ ಇಲ್ಲ. ಗೋಲುಮ್ಮ
ಫ್ರೆಂಡ್ಸ್ ತನ್ನ ಮೇಲೆ ಹೊಡಿತಾರೆ ಫ್ರೆಂಡ್ಸ್.
ಕಿತ್ತಾಕ್ತಾಳು ಓನರ. ಈಗ ಕೊಡೆ ನಾನು ಓನ.
ಯಪ್ಪ ತಗೋ
ಅಲ್ಲಿ ಕೊಡ್ತದಿರು, ತಗೋ ತಗೋ.
ತಗೋ.
ಬಾಳೆ ಹೊಡೆದಾಕಿರ್ ಮಾತ್ರ ಶ್ವೇತಾ ಸ್ಕೂಲಿಗೆ ಇರಲ್ತು.
ಏನು ಸ್ಕೂಲ್ಗೇನು ಕಂಪಲ್ಸರಿ ಹಾಕೋಬೇಕಾ?
ಹ್ಞೂ
ಹ್ಮ್ ಹೊಡಿತಾರ ಅದಕ್ಕೂ. ಮೇಲ್ಗಡೆ ಚೆನ್ನಾಗಿ ಬಂತು.
ಒಂಚೂರು ಈ ಕಡೆ ಬಾರೋ ಲವ್, ಈ ಕಡೆ ಬಾರೋ.
ಕಡೆ ಒಂಚೂರು ಹೋಯ್ತೀನಿ.
ಯಾವ ಕಡೆ ಚೆನ್ನಾಗಿ ಬಂತು?
ಮೇಲ್ಗಡೆ ಮೇಲ್ಗಡೆ.
ಹಿಂಗಾ?
ಆಹಾ, ಇದು ಚೆನ್ನಾಗಿ ಬಂತು.
ಇಲ್ಲೇನಾಯ್ತು? ಇರಲ್ಲ
ನೀರು.
ಟೈಮ್. ಇವಳು ನನಗೆ ಯಾವ ಹಿಂಸೆ ಕೊಡ್ತಿದ್ದಲ್ಲ ಅಂದರೆ,
ಎಲ್ಲದಕ್ಕೂ ಆ ಥರ ಮಾಡಬೇಕು.
ಕ್ರಾಸ್ ಆಗೋಯ್ತಲ್ವ, ಈ ಕಡೆ ಕ್ರಾಸ್ ಆಯಿತು, ಈ ಕಡೆ ಒಂಚೂರು ಹಿಂಗೆ ಬಿಡಿಸಿದ್ದಿದ್ರೆ ಆವಾಗಲೇ ಹಿಂಗೆ ಹಿಡ್ಕೊಂಡು ಹಿಂಗೆ ಬಿಡಿಸಿದ್ರೆ ಚೆನ್ನಾಗಿ ಬರೋದು.
ಏಯ್
ಕಾಲು ನೋವ್ತೈತಾ? <laughs> ಹಾಳಾಗೋಯ್ತು ಬಿಡಿಸಿದ್ದು.
ಅಯ್ಯೋ
ಫ್ರೆಂಡ್ಸ್, ಹಾಳಾಗೋಯ್ತು ಬಿಡಿಸಿದ್ದು.
ಹೋಗ್ಲಿ ಬಿಡ್ರಿ,
ಅಯ್ಯೋ,
ಯಾರೇನು ಮಾಡೋಕ್ಕಾಯ್ತದೆ.
ಮುಂಚೆ ನಾವು ಫೋಟೋ ತೆಗ್ದಿದ್ರೆ ನಿಮ್ಗೆ ಹಾಕಕ್ಕಾಯ್ತಿತ್ತು.
ಏನಾಗ್ತೈತೆ ಶ್ವೇತಾ, ಕುತ್ಕೊಳಕೈತಿಲ್ವಾ?
ಇಲ್ಲ,
ಹಾಂ
ಕೆಳಗಡೆ ಕಾಲು ಏನದು ಮೂಳೆ ಥರ ಇರ್ತದಲ್ಲಕ್ಕ, ಒತ್ಕೊಂಡು ಅದು ಒತ್ತೈತೆ ಅಷ್ಟೇ.
ಹಾಂ ಹಾಂ ಇವಾಗ ಕಂಫರ್ಟಬಲ್ ಇದೆಯಾ?
ಹಾಂ, ಇದನ್ನೇನಾರ ಮಾಡೋಕ್ಕಾಗ.
ಇನ್ನೇನು ಮಾಡಲಿ, ಬಟ್ಟೆ ಅಲ್ಲದೆ.
ಬ್ಲರ್ ಆಯ್ತೈತೆ.
ಇನ್ನೊಂದು ಚೂರು ಹಿಂಗೆ ಇನ್ನೂ ಹಿಂದೆ ಇಟ್ಕೊ. ಹಾಂ
ಅದು ವಿಡಿಯೋ ಹಂಗೆ ಬರ್ತದಾ?
ಹಾಂ ಹಂಗೆ ಬರುತ್ತೆ. ಇವಾಗ ಹೆಂಗೆ ಮಾಡಿದಾನೋ ಹಂಗೆ ಬರುತ್ತೆ.
ನಾನು ಅನ್ಕೊಂಡಿದ್ದೆ ರಂಗೋಲಿ ಬಿಡಿಸಿದಲ್ಲ ಅದೇ ಆವಾಗ ಸಾಂಗು ಸೆಟ್ ಮಾಡಿದಲ್ಲ ಅದೇ ಥರ ಮಾಡ್ತೀನೋ ಅಂದ್ಕೊಂಡಿದ್ದೆ.
ಹ್ಞೂ ಹಾಕಿದ್ರು ಹಾಕ್ಬೋದು.
ಹಾಕಿದ್ರೆ ಮಾ ವಾಯ್ಸ್ ಎಲ್ಲ ಕೇಳಿಸಲ್ತಲ್ವಾ?
ಹ್ಞೂ ಹ್ಞೂ
ಬೀಳ್ತಿರ್ಲಿಗ ಅವಳು.
ಯಾವ್ದ್ರ ಮೇಲೆ ಹತ್ತಕ್ಕೆ ಹೋಗೋಣ
ಅಲ್ಲಡಿ ಅಲ್ಲಡಿ.
ಯಾಕೆ?
ಅಯ್ಯೋ
ಓಹೋ, ಹಾಳಾಯ್ತು. ಫುಲ್ ನಗು ನೋಡಿ, ಫುಲ್ ಲೈಟ್ರಿ ನಗುನೆ.
ಏ
ಇರೋ.
ಏನಾಯ್ತು?
ಅಯ್ಯೋ
ಅಯ್ಯೋ ದೇವ್ರೇ.
ಈ ಟಿಟಿ ಸುಬ್ಬಿ ನೋಡಿ ಹೆಂಗಾಡ್ತಾಳೆ.
ಅಯ್ಯೋ ನಿಂತಲೇ.
ಅಯ್ಯೋ ಕೂತ್ಕೊಳ್ಳೆ, ಬಿಡಿಸ್ಬಿಟ್ಟು ಬೇಗ ಕಂಪ್ಲೀಟ್ ಮಾಡ್ಬಿಡೋಣ. ಗೋಲಾ
ಕಾ ಏನಾರಾಗಲಿ ಎಡಿಟಿಂಗ್ ಮಾಡ್ಬಿಟ್ಟು ಬಿಟ್ಬಿಡು, ಹೇಳ್ತೀನಿ ಎಷ್ಟು ಬೇಕಷ್ಟು.
ಎಲ್ಲನ್ ಕಟ್ ಮಾಡಕ್ ಆಗಲ್ಲ ಅಲ್ವಾ?
ಮಾಡ್ಬೋದು, ಕಟ್ ಎಲ್ಲಾರ ಕಟ್ ಮಾಡಂಗಿದ್ರೆ ಕಟ್ ಮಾಡ್ಬೋದು, ಇಲ್ಲ ಆ್ಯಡ್ ಮಾಡಂಗಿದ್ರೆ ಬೇರೆ ವಿಡಿಯೋ ಹಾಕಂಗಿದ್ರೆ ಹಾಕ್ಬೋದು.
ಆ ಥರ ಮಾಡ್ಬಿಡು ಅಷ್ಟೇ.
ಮೇಕಪ್ಪಿನ ಒಂದು ಮಾಡಕ್ಕ
ಹ್ಞೂ ಮಾಡ್ತೀನಿ. ಈಗ ಆರ್ಡ್ರ್ ಮಾಡಿದ್ದೀನಿ ಮೀಶೋನಲ್ಲಿ, ಪ್ರಾಡಕ್ಟ್ಸ್ ಬರಬೇಕಲ್ಲ.
ಮಾಮಿ ನಿನ್ನ ಹತ್ರ ಎಷ್ಟೈತೆ ಅಷ್ಟರಲ್ಲೇ ಮಾಡಿ ಇವತ್ತು. ಎಷ್ಟೈತೆ ಅಷ್ಟರಲ್ಲೇ ಮಾಡೋ ಸಾಕಪ್ಪ ಇವಾಗ.
ಓಹ್, ಬ್ರಷ್ ಬೇಡವಾ
ಏನ್ರದು
ಮೇಕಪ್ದು?
ಅದೆಲ್ಲ ಬೇಡ, ಸಿಂಪಲಾಗಿ ಮಾಡು. ಅದ್ಯಾಕೆ ತಲೆ ಕೆಡ್ಸ್ಕೊತಿ?
ಹಾಕಿದ್ದೀನಲ್ಲ ಸಿಂಪಲ್ ಮಾಡಿ ಇವತ್ತು ಬೆಳಗ್ಗೆನೆ.
ಎಲ್ಲಿ ಮಾಡಕ್ಕೀಯ, ಯಾರಿಗೆ ಮಾಡಕ್ಕೀಯ?
ಲೋ, ನಾನು ನಾನೇ ಮಾಡ್ಕೊಂಡು ಹಾಕಿದ್ದೀನಿ ಕಣಲೇ. ಸಿಂಪಲ್ ಡೈಲಿ ರೂಟೀನ್ ಹೇಗೆ ಮಾಡ್ಕೋತೀನೋ ಅದನ್ನು ಮಾಡಿ ಅಪ್ ವೀಡಿಯೋ ಅಪ್ಲೋಡ್ ಅಪ್ಲೋಡ್ ಮಾಡಿದ್ದೀನಿ. ಮೀಶೋನಲ್ಲಿ ತರಿಸ್ತೀನಲ್ಲ, ಆವಾಗ ಬೇಕಿದ್ರೆ ಕರೆಸ್ಬಿಟ್ಟು ಮಾಡ್ತೀನಿ ನೋಡು ಹೇರ್ ಸ್ಟೈಲು.
ಯಾರಿಗೆ?
ಇನ್ಯಾರಿದ್ದರು ಇಲ್ಲಿ ಮಾಡೋಕ್ಕೆ?
ನಿನಗಂತೂ ಹೇರ್ ಸ್ಟೈ ಹೇರ್ ಸ್ಟೈಲ್ ಮಾಡಕ್ಕೆ ಕೂದಲೇ ಇಲ್ಲ.
ನಾನು ನಾನೇ ಮಾಡ್ಕೊಳಕ್ಕಾಗಲ್ಲ. ಇವನು ಎಷ್ಟು ಮಾತಾಡ್ತಾನೆ ಶ್ವೇತಾ ಇವನು.
ಅಯ್ಯೋ, ಬಾಯಿಗೆ ಬೆಳ್ಳಾಕ್ತವ್ರು ಯಾರಪ್ಪ ಇವನಿಗೆ ಅನಿಸ್ತದೆ.
ಓ ಓ ಓ ಅದೇನೋ ಮಾಡ್ತಾಳೆ ನೋಡೋ ಶ್ವೇತಾ.
ಯೂಟ್ಯೂಬ್ಗೆ ಮೆಹಂದಿ
ಏ
ಏನಂತ ಹಾಕೊಂತ ಇದೆಯಮ್ಮ ಬರ್ತಡನಾ?
ಇಲ್ಲ, ಯೂಟ್ಯೂಬ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಐತೆ ಅಕ್ಕ.
ಹೌದಾ?
ನೋಡು ಅಲ್ಲಿ ನೋಡು, ಅದು ಅದು ಆ
ಏನ್ ಮಾಡಿದೆ? ಏನ್ ತಿಂತವಳೆ?
ತಿಂತಾ ಇಲ್ಲ, ಅಲ್ಲಿ ಹೋಯ್ತಾವಳೆ.
ಹೋಗ್ಬೇಡ ಚಿನ್ನ.
ಛೇ, ಗಲೀಜ್ ಕಡೆ ಎಲ್ಲ ಹೋಯ್ತೀಯಾ?
ಹ್ಮ್ ಮತ್ತೆ
ಅಲ್ಪ ಬಿದ್ದೆ ಹೋಯ್ತು ಈಗ.
ವೀಕ್ ಆಗ್ಬಿಟ್ಟವಳಲ್ಲ, ಬೀಳ್ತಾನೆ ಅವಳೆ ಕಣೆ ಅವಳು. ಏಯ್ ಬುರುಡೆ ತಂದು ಈ ಕಡೆ ಬಾ.
ಇದು ತೊಳೆದು ತೊಳೆದ್ಬಿಟ್ಟು ಮತ್ತೆ ಹೋಗ್ಸಕ್ಕಾಗಲ್ಲ.
ಹಂಗೆ ಬಿಡ್ತೀನಿ ಬಿಡು ಅದ್ರ ಮೇಲೇನೆ.
ಹ್ಞೂ ರಯ್ಯ ಹುಷಾರಿನಲ್ಲಿ ಎರಡು ದಿನ ತಿಂದೆ, ಇವಾಗ ಹುಷಾರಾಗೋದ್ಲಲ್ಲ, ಕಾಟ ಕೊಡಕ್ಕೆ ಬಂದೋಳೀಗ.
ಹಾಂ ನೋಡು.
ಏನು ಹ? ಏನ್ ಮಾಡ್ತಾ ಇದೀಯಾ ಚಿನ್ನ? ಏನು?
ಆನೆ ಬತ್ತು ಆನೆ.
ಮುಚ್ಚೋ ಬಾಯ್ನ.
What a very simple. ಟಾಡ ಟಾಡ ಟಾಡ.
ಈಗ
ಜಾತ್ರೆ ವಿಡಿಯೋ ಕಳಿಸ್ಬೇಕಾ ಬೇಡವಾ? ಆ ಕಳ್ಕತ್ತ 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 ಕಳ್ಕತ್ತ.
ಹೋಯ್ತು, ಏನೇನೋ ಹೋಯ್ತು.
ಹ್ಞೂ ಏನೇನೋ ಆಯ್ತು. ಏಯ್ ಅಣ್ಣ ಹೋಯ್ತು ಹೋಯ್ತು, ಫೋನ್ ಹೋಯ್ತು. ಹಾಂ, ಹಾಕುದು ನೋಡಕ್ಕ ಏನು. ಹಾಂ ಹಾಂ, ಏಟಿದ್ರೆ ರೂಮ್ ಹಾಕಿದ್ಲು.
ಏ, ಮುಂದೆ ಹಿಂದೆಗಡೆ ಇಟ್ಕೊಳ್ಳೋ.
ಲೋ, ಇಲ್ಲಿ ಸರಿಯಾಗಿ ತೋರಿಸ್ತಿದ್ಯಾ?
ತೋರಿಸ್ತಿದ್ದೀನಲ್ಲ.
ಎಲ್ಲಿ?
ಬಂದ್ಯಾ ಬರಕ್ಕೆ ಬಂದ್ಯಾ ಅಂದೆ.
ಹಾಂ. ಹ್ಞೂ.
ಏನೋ ಹಾಕೊಳಕ್ಕ ಅವಳು.
ಹಾಕೊಳ್ಳಿ ಬಿಡ್ಲ. ಪ್ಲೀಸ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ಸು ಶೇರು ಕಮೆಂಟ್ ಕೊಡಿ. ಇನ್ನೂ ಚೆನ್ನಾಗಿ ಬರುತ್ತೆ ಮೆಹಂದಿ, ಬಟ್ ಈ ಟೈಮ್ ಸರಿ ಇಲ್ಲ. ನನ್ನ ಮಗಳು ಎದ್ಬಿಟ್ಟವಳೆ. ಇನ್ನೊಂದು ದಿವಸ ಅವಳನ್ನ ಮಲಗಿಸ್ಬಿಟ್ಟು ವೀಡಿಯೋ ಮಾಡ್ತೀನಿ.
ಕಾಫ್ ಮಾಡೋದ ಸಾಕಾ?
ಹ್ಞೂ.
ಸಾಕಾ? ಅಷ್ಟೇ, ಇಷ್ಟೇ ಸಾಕು ಮಾಡಕ್ಕ.
ಇರು ಇರು ಇರು. ನೋಡಿ ಫ್ರೆಂಡ್ಸ್, ಹೇಗಿದೆ ನೋಡಿಬಿಟ್ಟು ನೋಡಿಬಿಟ್ಟು ನನಗೆ ಹೇಳಿ. ಎಷ್ಟು ಚೆನ್ನಾಗಿ ಬಿಡಿಸಿದ್ದೀನಿ ನೋಡಿ. Welcome back. ನೋಡಿ, ಮೆಹಂದಿ ಬಿಡಿಸಿದ್ದೀನಿ. ಚೆನ್ನಾಗಿದ್ದರೆ ಲೈಕ್ಸು ಶೇರು ಕಮೆಂಟ್ ಮಾಡಿ. ಮತ್ತು ಇದೇ ಥರ ನ್ಯೂ ಡಿಸೈನಲ್ಲಿ ನಾನು ನೆಕ್ಸ್ಟ್ ಟೈಮ್ ವೀಡಿಯೋ ಮಾಡ್ತೀನಿ. ನನ್ನ ಮಗಳನ್ನ ಮಲಗಿಸ್ಬಿಟ್ಟು ವೀಡಿಯೋ ಮಾಡ್ತೀನಿ. ಈ ಸತಿ ನನ್ನ ಮಗಳು ಎದ್ದಿರೋದ್ರಿಂದ ಸ್ವಲ್ಪ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಮಿಸ್ಟೇಕ್ ಆಗಿದೆ. ಇಲ್ಲಾಂದರೆ ಚೆನ್ನಾಗಿ ಬರುತ್ತೆ ವಿ ಮೆಹಂದಿ ಡಿಸೈನು. ಸೊ ನೆಕ್ಸ್ಟ್ ಟೈಮು ನಾನು ಇನ್ನೊಂದು ನ್ಯೂ ಡಿಸೈನಲ್ಲಿ ನಾನು ಕಾಣಿಸ್ಕೊತೀನಿ. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಹಾಗೆ ನನ್ನ ಚಾನಲ್ನ ವೀಡಿಯೋ ವಾಚ್ ಮಾಡ್ತಾಯಿರಿ. ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Bye, thanks for watching, bye.